School Strike for Climate, Greta Thunberg TEDx ಸ್ಟಾಕ್ಹೋಮ್ನಲ್ಲಿ ಮಾಡಿದಂತಹ ಭಾಷಣದ kannada ಅನುವಾದ. ನನಗೆ ಸುಮಾರು 8 ವರ್ಷ ವಯಸ್ಸಿದ್ದಾಗ ಮೊದಲ ಬಾರಿಗೆ climatechange, ಹವಾಮಾನ ವೈಪರೀತ್ಯದ ಬಗ್ಗೆ ಕೇಳಿದೆ. globalwarming, ಜಾಗತಿಕ ತಾಪಮಾನ ಏರಿಕೆ ಬಗ್ಗೆ ಕೇಳಿದೆ. ಇದಕ್ಕೆ ಕಾರಣ ಮನುಷ್ಯರೇ ಎಂದು ಗೊತ್ತಾಯಿತು. ಅವರ ಒಂದು ಬದುಕಿನ ಕಾರಣದಿಂದ ಈ ರೀತಿ ಕೃತಕವಾದ ಬದಲಾವಣೆ ಉಂಟಾಗಿದೆ ಎಂದು ತಿಳಿದೆ. ನಾನು ವಿದ್ಯುತ್ ದೀಪಗಳನ್ನು ಆರಿಸಲು ಸ್ವಿಚ್ ಒತ್ತಿದೆ. ಇದರಿಂದ ವ್ಯರ್ಥವಾಗಬಲ್ಲ ಶಕ್ತಿಯ ತಡೆಯಬಹುದೆಂದು ಅಂದುಕೊಂಡೆ. ಪೇಪರ್ಗಳನ್ನು ಪುನಃ ಬಳಸಲು ಮುಂದಾದೆ. ಇದರಿಂದ ಸಂಪನ್ಮೂಲಗಳ ಮೇಲೆ ಅಗಾಧ ಹೊರೆಯಾಗದಂತೆ ರೀಸೈಕಲ್ಡ್ ಪೇಪರ್ಸ್ಗಳನ್ನು ಬಳಸಲು ಪ್ರಾರಂಭಿಸಿದೆ. ಆದರೂ ನನಗೆ ಏನೋ ಒಂದು ರೀತಿ ಕಸಿವಿಸಿಯಾಯಿತು. ಮಾನವ ಜಾನುವಾರುಗಳಿಂದ ಪ್ರತ್ಯೇಕವಾಗಿ ಚಿಂತಿಸುವ ಶಕ್ತಿ ಇರುವ ಜೀವಿ. ಈ ಜೀವಿಗೆ ಇಡೀ ಪ್ರಪಂಚವನ್ನೇ ಬದಲಾಯಿಸುವ ಶಕ್ತಿ ಇದೆ. ಈ ಭೂಮಿಯ ಹವಾಮಾನವನ್ನು ಬದಲಿಸುವ ಶಕ್ತಿ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಆತನಿಂದ ಈ ಸಮಸ್ಯೆಯ ಪರಿಹಾರ ಕಾಣಲು ಆಗುತ್ತಿಲ್ಲ? ದೈನಂದಿನ ನೀವು ಟಿವಿ ನೋಡಿದರೆ ಒಂದಲ್ಲ ಒಂದು ಕಡೆ ಇದೇ ವಿಷಯದ ಚರ್ಚೆಗಳು ಆಗುತ್ತಿರುತ್ತದೆ. ಮುಖ್ಯಾಂಶಗಳಲ್ಲಿ, ದಿನಪತ್ರಿಕೆಗಳಲ್ಲಿ, ರೇಡಿಯೋದಲ್ಲಿ ಬೇರೆ ಯಾವ ವಿಷಯಕ್ಕಿಂತಲೂ ಈ ಹವಾಮಾನ ವೈಪರೀತ್ಯ ಮತ್ತು ಜಾಗತಿಕ ತಾಪಮಾನದ ಏರಿಕೆಯ ಸಂಬಂಧಿಸಿದ ವಿಷಯಗಳೇ ಹೆಚ್ಚಾಗಿ ಕಂಡುಬರುತ್ತದೆ. ನಮಗೆಲ್ಲ ಇದು ಏನೋ ಒಂದು ರೀತಿ ವಿಶ್ವ ಮಹಾಯುದ್ಧ ನಡೆಯುತ್ತಿದೆ ಎಂಬಂತೆ ಗೋಚರಿಸುತ್ತದೆ. ಏನೋ ಸದಾಕಾಲ ಇದೇ ಸುದ್ದಿಗಳನ್ನು ಪ್ರಸಾರ ಮಾಡಲಾಗುತ್ತಿದೆ. ಆದರೆ ಇದರ ಬಗ್ಗೆ ಸಾರ್ವಜನಿಕರ ಪರಸ್ಪರವಾಗಿ ಮಾತನಾಡುವುದು ನಾವು ಕಡಿಮೆಯಾಗಿ ಕಾಣ್ತಾ ಇದ್ದೇವೆ. ಫಾಸಿಲ್ ಫ್ಯೂಯಲ್ಸ್ ಎಂಬ ಪಳೆಯುಳಿಕೆಯಿಂದ ಕೂಡಿದ ಇಂಧನದ ಉತ್ಪತ್ತಿ ಪರಿಸರಕ್ಕೆ ಹಾನಿಕಾರಕ ಎಂದು ತಿಳಿದರೆ ಅಷ್ಟೇ ಸಾಲದು, ನಮ್ಮ ಅಸ್ತಿತ್ವದ ಒಂದು ಕಂಟಕ ಇದೆ ಅನ್ನೋದರ ಬಗ್ಗೆ ಸಹ ನಾವು ಯಾಕೆ ಇನ್ನೂ ಇದನ್ನು ಮುಂದುವರಿಸ್ತಲೇ ಈ ಒಂದು ಫಾಸಿಲ್ ಫ್ಯೂಯಲ್ಸ್ನ ನಾವು ಬಳಸ್ತಾ ಇದ್ದೇವೆ? ಯಾಕೆ ಈ ಒಂದು ಕಚ್ಚಾ ತೈಲವನ್ನು ನಾವು ಬಳಸ್ತಾ ಇದ್ದೇವೆ, ಪೆಟ್ರೋಲಿಯಂನ ಬಳಸ್ತಾ ಇದ್ದೇವೆ? ಯಾಕೆ ಇದರ ಬಳಕೆಗೆ ನಿರ್ಬಂಧಗಳು ಹೇರಲಿಲ್ಲ? ಇದನ್ನು ಕಾನೂನು ಬಾಹಿರವೆಂದು ಯಾಕೆ ಘೋಷಿಸಲಿಲ್ಲ? ನನಗೆ ಯಾಕೋ ಸರಿ ಅನ್ನಿಸಲಿಲ್ಲ. ನೈಜತೆಗೆ ವಿರುದ್ಧವಾಗಿ ಇರುವಂತೆ ಕಂಡಿತು. ನನಗೆ ಸುಮಾರು 11 ವರ್ಷ ವಯಸ್ಸಾದಾಗ ನನಗೆ ಹುಷಾರಿಲ್ಲದೆ ಹೋಯಿತು. ನಾನು ಡಿಪ್ರೆಷನ್, ಮಾನಸಿಕ ಒತ್ತಡದಿಂದ ಬಳಲ ಆರಂಭಿಸಿದೆ. ಯಾರೊಂದಿಗೂ ಮಾತನಾಡಲು ನನಗೆ ಇಷ್ಟ ಆಗ್ತಿರಲಿಲ್ಲ. ಊಟ ಮಾಡಲು ಕೂಡ ಇಷ್ಟಪಡಲಿಲ್ಲ. ಬರೀ 2 ತಿಂಗಳಲ್ಲಿ ನಾನು 10 kg ತೂಕ ಕಳೆದುಕೊಂಡೆ. ನಂತರ ನನಗೆ ಆಸ್ಪರ್ಜಸ್ ಸಿಂಡ್ರೋಮ್ ಎಂಬ ಒಂದು ಮಾನಸಿಕ ಕಾಯಿಲೆ ಇದೆ ಎಂದು ಹೇಳಿದರು. OCD ಅಂದರೆ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಎಂಬ ಮತ್ತೊಂದು ಮಾನಸಿಕ ಸಮಸ್ಯೆ ಇದೆ ಎಂದು ಸಹ ವೈದ್ಯರು ಹೇಳಿದರು. ಅಷ್ಟೇ ಅಲ್ಲದೆ ಸೆಲೆಕ್ಟಿವ್ ಮ್ಯೂಟಿಸಮ್ ಎಂಬ ಇನ್ನೊಂದು ಸಮಸ್ಯೆ ಇದೆ ಅಂದರು. ಇದರ ಅರ್ಥ ಮಾತಾಡಲು ಮುಂದಾಗದಿರುವುದು, ಮಾತನಾಡಲು ಅವಕಾಶ ಬಂದಾಗಲೂ ಸಹ ಸುಮ್ಮನಿರುವುದು ಎಂದು. ಈಗ ಈ ವೇದಿಕೆಯು ಒಂದು ರೀತಿಯ ಆ ಕ್ಷಣವನ್ನೇ ನನಗೆ ಹೋಲಿಸ್ತಾ ಇದೆ.
ವೀಕ್ಷಕರಿಂದ ಚಪ್ಪಾಳೆ ಒಂದು ಸುರಿಮಳೆ ಬೀಳುತ್ತೆ. ತದನಂತರ ಭಾಷಣವನ್ನು ಮುಂದುವರಿಸ್ತಾ, ಕೆಲವರು ತಾವುಗಳು ಒಂದು ರೀತಿಯ ಸ್ಪೆಕ್ಟ್ರಮ್ ಅಂದರೆ ಒಂದು ರೀತಿಯಾದಂತಹ ವಿಭಿನ್ನವಾದ ಗುಣಗಳಿಂದ ಒಂದು ನಿರ್ದಿಷ್ಟ ಎಲ್ಲೆಯಲ್ಲಿ ಬಾಳುವವರಿಗೆ ಬರೀ ಕಪ್ಪು ಬಿಳುಪು ಎಂಬಂತೆ ಭಾಸವಾಗುತ್ತದೆ. ಪ್ರತಿಯೊಂದು ವಿಷಯವೂ ಅದೇ ರೀತಿ ಕಾಣುತ್ತದೆ. ತಮ್ಮಂಥವರಿಗೆ, ಅಂದರೆ ಮುಖ್ಯವಾಗಿ ನನ್ನಂಥವರಿಗೆ, ಈ ರೀತಿ ಸ್ಪೆಕ್ಟ್ರಮ್ನಲ್ಲಿ ಬಳಲುವಂತಹ ವ್ಯಕ್ತಿಯಾದಂತಹ ನಾನು, ನಮ್ಮ ಒಂದು ಸಮಾಜ ಏನಿದೆ, ಈ ಸಮಾಜದಲ್ಲಿರುವಂಥ ನಮ್ಮಗಳಿಗೆ ಸುಳ್ಳು ಹೇಳಲಾಗೋದಿಲ್ಲ. ಸಾಮೂಹಿಕ ಕೂಟಗಳಲ್ಲಿ ಹೆಚ್ಚಾಗಿ ಬೆರೆಯುವುದಿಲ್ಲ ನಾವುಗಳು. ಈ ವಿಷಯ ಬೇರೆ ಸಾಮಾನ್ಯರಿಗೆ, ಅದರ ಬೇರೆ ಇತರೆ ಜನಸಾಮಾನ್ಯರಿಗೆ ಒಂದು ನೆಚ್ಚಿನ ಹವ್ಯಾಸ ಆಗಿರಬಹುದು. ನನಗೆ ಅನ್ನಿಸುತ್ತದೆ, ಆಟಿಸ್ಟಿಕ್ ಎಂಬ ಒಂದು ವ್ಯಕ್ತಿತ್ವ ಹೊಂದಿರುವಂತಹ ನಾನು, ನಮ್ಮ ಗುಂಪು ಏನಿದೆ ಸಾಧಾರಣವಾಗಿಯೂ ಮತ್ತು ಆರೋಗ್ಯವಾದ ಜನರ ಗುಂಪು ಏನೋ ಒಂದು ರೀತಿ ವಿಭಿನ್ನವಾಗಿದೆಯೇನೋ ಅಂತ ನನಗೆ ತೋಚುತ್ತದೆ. ಅದರಲ್ಲಿಯೂ ಸುಸ್ಥಿರತೆಯಲ್ಲಿನ ಲೋಪದಲ್ಲಿ, ಸಸ್ಟೈನಬಿಲಿಟಿ ಕ್ರೈಸಿಸ್ ವಿಷಯದಲ್ಲಿ ಹೆಚ್ಚಾಗಿ ಈ ವಿಷಯ ಭಾಸವಾಗುತ್ತದೆ. ಎಲ್ಲರೂ ಹವಾಮಾನ ವೈಪರೀತ್ಯ ಅಸ್ತಿತ್ವಕ್ಕೆ ಕಂಟಕ ಎಂದು ಮತ್ತು ತುಂಬ ಮುಖ್ಯವಾದ ವಿಷಯ ನಮ್ಮೆಲ್ಲರಿಗೂ ಎಂದು ಹೇಳುವುದನ್ನು ನಾವು ಗಮನಿಸ್ತಾ ಇರ್ತೇವೆ. ಆದರೂ ಸಹ ಈ ಜನರಿಂದ ಯಾವುದೇ ರೀತಿಯಾದಂತಹ ಪರಿಹಾರ ಹುಡುಕಲು ಸಾಧ್ಯವಾಗುತ್ತಿಲ್ಲ. ನನಗೆ ಇದು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಇಂಧನದಿಂದ ಸುಡುವ ಹೊಗೆಗಳನ್ನು ನಿಯಂತ್ರಿಸಲು ಅಥವಾ ನಿಲ್ಲಿಸಲು ಯಾಕೆ ಆಗ್ತಾ ಇಲ್ಲ? ಇದು ನನಗೆ ಒಂದು ರೀತಿ ಕಪ್ಪು ಬಿಳುಪಿನಂತೆ ಅರ್ಥ ಆಗದೇ ಉಳಿದ ವಿಷಯವಾಗಿದೆ. ಬದುಕಿನಲ್ಲಿ ಉಳಿಯಲು ಎಲ್ಲೋ ಒಂದು ರೀತಿಯ ಅಗೋಚರ ಪ್ರವೇಶವಿರುವಂತೆ ಒಂದು ಗ್ರೇ ಏರಿಯಾದಂತೆ ಇದೆ ಏನೋ ಎಂಬಂತೆ ನನಗೆ ಅನಿಸ್ತಾ ಇದೆ. ಒಂದೇ, ನಾವೆಲ್ಲರೂ ಉತ್ತಮವಾಗಿ ಈ ನಾಗರಿಕತೆಯನ್ನು ಮುನ್ನಡೆಸಬೇಕು, ಇಲ್ಲಾಂದರೆ ವಿನಾಶ ಕಟ್ಟಿಟ್ಟ ಬುತ್ತಿ. ನಾವು ಬದಲಾಗಲೇಬೇಕಾಗಿದೆ. ಶ್ರೀಮಂತ ದೇಶಗಳಲ್ಲಿ ಒಂದಾದ ಸ್ವೀಡನ್ ದೇಶ ತನ್ನ ಎಮಿಷನ್ ಅಂದರೆ ಇಂಧನದ ಹೊಗೆಯ ಹೊರಸೂಸುವಿಕೆಯನ್ನು 15%ರಷ್ಟಾದರೂ ಕಡಿಮೆಗೊಳಿಸಬೇಕು. ಪ್ರತಿ ವರ್ಷ ಈಗ ನಾವು ನೋಡ್ತಾ ಇದ್ದಂಗೆ 2 ಡಿಗ್ರಿಯಷ್ಟು ವಾತಾವರಣದ ಮಟ್ಟದಲ್ಲಿ ನಾವೆಲ್ಲರೂ ಬದುಕಬೇಕಾದಂಥ ಒಂದು ಅನಿವಾರ್ಯತೆ ಉದ್ಭವವಾಗುತ್ತೆ ಅಂತ ಹೇಳಿ ಇತ್ತೀಚೆಗೆ IPCC inter governmental panel on climatechange ಎಂಬ ಪರಿಸರಕ್ಕೆ ಸಂಬಂಧಿಸಿದ ಒಂದು ಸಂಸ್ಥೆಯ ಪ್ರತಿಪಾದನೆಯಾಗಿದೆ. ಅದೇನೆಂದರೆ, ಬರೀ 1.5 ಡಿಗ್ರಿಯಷ್ಟು ನಿಯಂತ್ರಣ ನಾವು ಮಾಡಿದ್ರೆ ಸಾಕು, ಹವಾಮಾನದ ಒಂದು ಪೂರಕ ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾರೆ. ತಾಪಮಾನ ನಿಯಂತ್ರಣದಿಂದ ಹವಾಮಾನ ವೈಪರೀತ್ಯಕ್ಕೆ ಸಂಬಂಧಿಸಿದಂತೆ ಹಲವು ರೀತಿಯ ಉತ್ತಮ ಹಂತದಲ್ಲಿ ನಾವೆಲ್ಲರೂ ಇರಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ನಾವೆಲ್ಲರೂ ಈ ವಿಷಯವನ್ನು ಕಲ್ಪನೆ ಮಾಡಿಕೊಂಡು ನೋಡಬೇಕಿದೆ, ಯಾವ ರೀತಿಯ ಉತ್ತಮ ಪರಿಸ್ಥಿತಿ ಉದ್ಭವಿಸುತ್ತದೆ ಎಂದು. ನೀವೆಲ್ಲರೂ ಅಂದುಕೊಳ್ಳಬಹುದು, ಮಾಧ್ಯಮಗಳು, ನಮ್ಮ ನಾಯಕರುಗಳು ಈ ವಿಷಯವನ್ನು ಮಾತನಾಡುವುದೇ ಇಲ್ಲ, ಚರ್ಚಿಸುವುದೂ ಇಲ್ಲ. ಅದೇ ರೀತಿ ಗ್ರೀನ್ ಹೌಸ್ ಗ್ಯಾಸಸ್ ಅಂದರೆ ಗ್ರೀನ್ ಹೌಸ್ ಅನಿಲಗಳ ಬಗ್ಗೆಯೂ ಸಹ ಯಾರೂ ಮಾತನಾಡುವುದಿಲ್ಲ. ಈ ಅನಿಲ ವ್ಯವಸ್ಥೆಯ ಒಳಗೆ ಬೇರೂರಿದೆ.
ಹವಾಮಾನ ಏರಿಕೆಗೆ ಪೂರಕವಾಗಿ ಈ ಹವಾ ಮಾಲಿನ್ಯವೂ ಸಹ ಕಾರಣವಾಗ್ತಾ ಇದೆ. ಈ ಹವಾ ಮಾಲಿನ್ಯವು ಮೂಲೆಯಲ್ಲಿ ಅವಿತು ಕುಳಿತಿದೆ. ನಾವು ಈ ಫಾಸಿಲ್ ಫ್ಯೂಯಲ್ಸ್ ಅಂದರೆ ಪಳಯುಳಿಕೆಯ ಇಂಧನವನ್ನು ಬಳಸುವುದನ್ನು ನಾವು ನಿಲ್ಲಿಸಲು ಮುಂದಾದಾಗ ಹವಾಮಾಲಿನ್ಯ ಮತ್ತೆ ಬೇರೆ ರೀತಿಯಾದಂಥ ಅಡ್ಡ ಪರಿಣಾಮವನ್ನು ಬೀರುತ್ತಾ ಈ ಒಂದು ಸಮಸ್ಯೆಯನ್ನು ಇನ್ನೂ ಪೂರಕವಾಗಿ ಮುಂದುವರಿಸಲು 0.5 ಇಂದ 1.1 ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನವನ್ನು ಏರಿಸಲು ಅದು ಪೂರಕವಾದಂತಹ ಒಂದು ಕಾರಣವಾಗಿ ಉದ್ಭವಿಸುತ್ತದೆ. ನಾವೀಗ ಆರನೆಯ ಹಂತದ ಮಾಸ್ ಎಕ್ಸ್ಟಿಂಕ್ಷನ್ ಅಂದರೆ ಆರನೆಯ ದೊಡ್ಡ ಸಾಮೂಹಿಕ ಅಳಿವಿನತ್ತ ಸಸ್ಯ ಮತ್ತು ವನ್ಯ ರಾಶಿಗಳು ಎದುರಿಸಲು ಪ್ರಾರಂಭವಾಗಿ ಅದರ ಒಂದು ಮಧ್ಯದ ಹಂತದಲ್ಲಿ ಇದ್ದೇವೆ. ಪ್ರತಿದಿನ 200 ವಿವಿಧ ರೀತಿಯ ಜೀವ ಜಗತ್ತುಗಳು ಮತ್ತು ಸಸ್ತನಿಗಳು ನಾಶವಾಗಿ ಹೋಗ್ತಾ ಇದೆ. ಇಂದಿನ ಈ ಒಂದು ವೇಗ ಏನಿದೆ 1000ದಿಂದ 10,000ಕ್ಕೂ ಹೆಚ್ಚಾಗಿ ಹೋಗಿದೆ. ನಾರ್ಮಲ್ ಆಗಿ ಅಂದರೆ ಸಾಧಾರಣ ಈ ಒಂದು ವಿಷಯವಾಗದೆ ಆ ಒಂದು ಸಾಧಾರಣದ ಒಂದು ಅಂಕಿ ಏನಿದೆ ಅದಕ್ಕೂ ಮೀರಿ ಈ ಒಂದು ವಿನಾಶ ಆಗ್ತಾ ಇದೆ ಜೀವ ಜಗತ್ತಿನಲ್ಲಿ. ಅದೇ ರೀತಿ ನಮ್ಮಲ್ಲಿ ಯಾರೂ ಸಹ ಸಮಾನತೆ ಅಥವಾ ಪರಿಸರ ನ್ಯಾಯದ ಬಗ್ಗೆ ಮಾತನಾಡುವುದೇ ಇಲ್ಲ. ಇದು ಮಾನವ ನಿರ್ಮಿತವಾದಂತಹ ಒಂದು ಎಕ್ಸ್ಟಿಂಕ್ಷನ್ ಆಗಿದೆ, ವಿನಾಶ ಆಗಿದೆ. ಪ್ರಪಂಚ ವ್ಯಾಪಿ ಈ ವಿಷಯವನ್ನು ತೆಗೆದುಕೊಂಡು ಹೋಗಬೇಕಿದೆ, ಆದರೆ ಅದು ನಡೆಯುತ್ತಿಲ್ಲ. ಶ್ರೀಮಂತ ರಾಷ್ಟ್ರಗಳು ಝೀರೋ ಎಮಿಷನ್ ಎಂಬ ಗುರಿಯನ್ನು ಇಟ್ಟು 6ರಿಂದ 12 ವರ್ಷದೊಳಗಡೆ ತಲುಪಲು ಪಣ ತೊಡಬೇಕಿದೆ. ಆದರೆ ಪಣ ತೊಡುತ್ತಾರಾ, ಪಡುತ್ತಾರಾ? ಈಗಿನ ವೇಗಕ್ಕೆ ಗಮನಿಸಿದರೆ ಇಷ್ಟು ವರ್ಷ ಆಗುತ್ತದೆ. ಇದರಿಂದ ಅತಿ ಬಡ ರಾಷ್ಟ್ರಗಳಿಗೂ ಸಹ ತಮ್ಮ ಜೀವನ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಅವಕಾಶವನ್ನು ನೀಡಬೇಕಿದೆ. ಕೆಲವು ಸೌಕರ್ಯಗಳು ನಮ್ಮಲ್ಲಿರುವುದನ್ನು ಅವರಿಗೂ ಸಹ ನಿರ್ಮಿಸಿ ಅದರ ಸದುಪಯೋಗ ಪಡೆಯುವಂತೆ ಮಾಡಬೇಕಿದೆ. ರಸ್ತೆಗಳು, ಶಾಲೆಗಳು, ಆಸ್ಪತ್ರೆಗಳು, ಶುದ್ಧ ಕುಡಿಯುವ ನೀರು, ವಿದ್ಯುತ್ ಶಕ್ತಿ, ಹೀಗೆ ಹಲವು ಮುಖ್ಯ ಸೌಕರ್ಯಗಳನ್ನು ಒದಗಿಸಬೇಕಿದೆ. ನಮ್ಮಲ್ಲಿ ಎಲ್ಲ ಇದ್ದೂ ಸಹ ಬದಲಾಗದೆ ಇರುವಂತಹ india ಅಥವಾ nigeria ದೇಶಗಳು ಹೇಗೆ ಬದಲಾಗುತ್ತಿಲ್ಲ ಎಂದು ಬೆರಳು ಮಾಡುವುದು ನನಗೆ ತಪ್ಪೆಂದು ಕಾಣಿಸುತ್ತಿದೆ. ನಮ್ಮಲ್ಲೇ ಈ ಒಂದು ಬದಲಾವಣೆ ಆಗ್ತಾ ಇಲ್ವಲ್ಲ, ಮತ್ತೆ ಯಾಕೆ ನಾವು ಆ ದೇಶಗಳನ್ನು ದೂಷಿಸಬೇಕು ಅಂತ ಹೇಳಿ ತೋಚ್ತಾ ಇದೆ. ಪ್ಯಾರಿಸ್ ಅಗ್ರಿಮೆಂಟ್ ಒಪ್ಪಂದದಂತೆ ನಾವು ನಿಜವಾಗಿಯೂ ಶ್ರಮ ಹಾಕುತ್ತಿದ್ದೇವಾ ಅಥವಾ ಆ ಒಂದು ಹಾದಿಯಲ್ಲಿ ಹೆಜ್ಜೆ ಯಾರು ಇಡ್ತಾ ಇದ್ದೇವಾ? ಇವನ್ನೆಲ್ಲ ಆ ಗುರಿಗಳನ್ನು ತಲುಪುವುದು ಯಾವಾಗ? ಆ ಗುರಿಗಳು ತಲುಪೋದಕ್ಕೆ ಎಷ್ಟು ಸಮಯ ಬೇಕು? ಯಾಕೆ ನಾವು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುತ್ತಿಲ್ಲ? ಎಮಿಷನ್ಸ್ನ ತಗ್ಗಿಸಲು ಮುಂದಾಗುತ್ತಿಲ್ಲ? ಯಾಕೆ ಈ ಸಮಸ್ಯೆ ಇನ್ನೂ ದೊಡ್ಡದಾಗ್ತಾ ಹೋಗ್ತಾ ಇದೆ? ಬೇಕಂತಲೇ ನಾವು ಈ ವಿನಾಶಕ್ಕೆ ಎಡೆ ಮಾಡಿ ಕೊಡುತ್ತಿದ್ದೇವೇನಾ? ನಾವೆಲ್ಲ ದುಷ್ಟರೇ? ಇಲ್ಲ, ಖಂಡಿತವಾಗಿಯೂ ಇಲ್ಲ. ಜನರು ತಮಗೆ ತೋಚಿದ್ದನ್ನು ಮಾಡುತ್ತಲೇ ಹೋಗುತ್ತಾರೆ. ಯಾಕಂದರೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಉಂಟಾಗಬಹುದಾದ ಅನಾಹುತಗಳ ಅರಿವಿಲ್ಲ.
ದೈನಂದಿನ ಜೀವನ ಚಕ್ರದಲ್ಲಿ ಜನರು ಮುಳುಗಿದ್ದಾರೆ, ಸಿಲುಕಿಕೊಂಡಿದ್ದಾರೆ. ತಕ್ಷಣ ಆಗಬಲ್ಲ ಬದಲಾವಣೆಯ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ನಾವೆಲ್ಲರೂ ಇದು ನಮಗೆ ಗೊತ್ತಿದೆ, ಎಲ್ಲರಿಗೂ ಈ ವಿಷಯದ ಬಗ್ಗೆ ತಿಳಿದಿದೆ ಎಂದು ಅಂದುಕೊಳ್ಳುತ್ತೇವೆ. ಹೇಗೆ ನಾವು ಇದನ್ನು ನಂಬೋದು? ನಿಜವಾದ ಅತಂತ್ರ ಸನ್ನಿವೇಶ ಉದ್ಭವಿಸಿ ಅದಕ್ಕೆ ಈ ನಮ್ಮ ಚಟುವಟಿಕೆಗಳೇ ಕಾರಣ ಎಂದು ಹೇಳಿದಾಗ ವಿಜ್ಞಾನ ಗೋಚರಿಸುತ್ತದೆ. ನಮ್ಮ ನಗರಗಳಲ್ಲಿ ನೆರೆ ಬರುತ್ತದೆ, ಸಾವಿರಾರು ಜನರು ಸಾವನ್ನಪ್ಪುತ್ತಾರೆ. ಎಲ್ಲ ಸಮುದ್ರದ ಒಂದು ತೀರವುಳ್ಳಂತಹ ರಾಷ್ಟ್ರಗಳು ಬರಿದಾದ ಮುರಿದ ಕಟ್ಟಡಗಳಿಂದ ಕೂಡಿದ ಬರಡು ರಾಶಿಯಾಗಿ ಬಂಜರು ಭೂಮಿಗಳಾಗಿ ಮಾರ್ಪಾಡಾಗುತ್ತವೆ. ನೀವು ಕೆಲ ನಿರ್ಬಂಧಗಳನ್ನು ಕಾಣಬಹುದು, ಆದರೆ ಇಲ್ಲಿ ಇದ್ಯಾವುದರ ಬಗ್ಗೆಯೂ ಯಾರೂ ಸಹ ಮಾತನಾಡುವುದಿಲ್ಲ. ಯಾವುದೇ ರೀತಿ ತುರ್ತು ಸಭೆಗಳಿಲ್ಲ, ಮುಖ್ಯಾಂಶಗಳು, ಬ್ರೇಕಿಂಗ್ ನ್ಯೂಸ್ಗಳು, ಯಾರೂ ಸಹ ಈ ಸಮಸ್ಯೆಯಲ್ಲಿ ಇದ್ದೇವಲ್ಲ ಎಂಬ ವಿಷಯವನ್ನು ಏನಾದರೂ ಕ್ರಮ ತೆಗೆದುಕೊಳ್ಳೋಣ ಎಂದು ಮುಂದಾಗುತ್ತಿಲ್ಲ. ಹವಾಮಾನ ವಿಜ್ಞಾನಿಗಳು, climate ಸೈಂಟಿಸ್ಟ್ಗಳು ಅಥವಾ ಹಸಿರು ರಾಜಕಾರಣಿಗಳು, ಗ್ರೀನ್ politicians ಎಂಬುವವರು ಇದರ ಬಗ್ಗೆ ವಿಮಾನಗಳಲ್ಲಿ ಹಾರಾಡುತ್ತಾ ಡೈರಿ ಮತ್ತು ಮಾಂಸಗಳನ್ನು ಸೇವಿಸುತ್ತಾ ಭಾಷಣಗಳನ್ನು ಬೀಗುತ್ತಿದ್ದಾರೆ. ಒಂದೇ ವೇಳೆ ನಾನು ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ವೇಳೆ ನಾನು 100 ವರ್ಷ ಬದುಕುತ್ತೇನೆ ಅಂದುಕೊಂಡರೆ ನಾನು 2103ನೇ ವರ್ಷದಲ್ಲಿ ಇರುತ್ತೇನೆ. ನಾವು ನಮ್ಮ ಭವಿಷ್ಯದ ಬಗ್ಗೆ ಯೋಚಿಸಿದರೆ 2050ರ ನಂತರ ಯಾವುದೇ ಭವಿಷ್ಯ ನಮಗೆ ಕಾಣುತ್ತಿಲ್ಲ, ಕಾಣಿಸುವುದೂ ಇಲ್ಲ. ಆ ಸಮಯದಲ್ಲಿ ನಾನು ಅರ್ಧ ಆಯಸ್ಸನ್ನು ಸಂಪೂರ್ಣಗೊಳಿಸಿರುವೆ ಎಂದು ಅಂದುಕೊಂಡರೂ ಸಹ ಮುಂದೆ ಏನಾಗುತ್ತದೆ? 2078ನೇ ವರ್ಷದಲ್ಲಿ ನಾನು ನನ್ನ 75ನೇ ಹುಟ್ಟುಹಬ್ಬವನ್ನು ಆಚರಿಸುತ್ತೇನೆ. ಒಂದು ವೇಳೆ ನನಗೆ ಮಕ್ಕಳು ಮೊಮ್ಮಕ್ಕಳು ಇದ್ದರೆ ಅವರು ನನ್ನೊಂದಿಗೆ ಆ ಸಮಯವನ್ನು ಕಳೆಯುತ್ತಾರೆ. ಪ್ರಾಯಶಃ ಅವರುಗಳು ನನಗೆ ನಿಮ್ಮ ವೇದಿಕೆಯಲ್ಲಿ ಕೆಳಗಿರುವಂಥ ಯಾರು ಜನರಿದ್ದಿರೋ ನಿಮ್ಮ ಬಗ್ಗೆ ನೋಡುಗರು ಕೇಳುಗರ ಬಗ್ಗೆ ಕೇಳಬಹುದೇನೋ. 2018ರಲ್ಲಿ ಇದ್ದ ಜನರ ಬಗ್ಗೆ ಹೇಳು ಎಂದು, ನನ್ನ ಕಾಲದಲ್ಲಿದ್ದ ಜನರ ಕುರಿತು ಹೇಳು ಎಂದು ನನ್ನನ್ನು ಪೀಡಿಸಬಹುದು. ಪ್ರಾಯಶಃ ಯಾಕೆ ನೀನು ಏನೂ ಮಾಡಲಿಲ್ಲ ಅಂತ ನನಗೆ ಕೇಳಬಹುದು. ಈಗ ನಾವು ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆಯೋ ನನ್ನ ಜೀವನದಲ್ಲಿ ದೊಡ್ಡ ಪರಿಣಾಮ ಬೀರುತ್ತದೆ, ನನ್ನ ಮಕ್ಕಳು ಮೊಮ್ಮಕ್ಕಳ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ ಎಂದು ಹೇಳಬಹುದು. ನನ್ನ ತಲೆಮಾರು ನಿಮ್ಮ ಭವಿಷ್ಯವನ್ನು ಬದಲಿಸಲು ಆಗುವುದಿಲ್ಲ, ಕಾರಣ ಸಮಯ ಮೀರಿ ಹೋಗಿರುತ್ತದೆ. ಶಾಲೆಯ ಆಗಸ್ಟ್ ತಿಂಗಳಿನಲ್ಲಿ ಪ್ರಾರಂಭವಾಗುತ್ತೆ ಎನ್ನುವಂಥದ್ದು ನನಗೆ ತಿಳಿಯಿತು. ನಾನು ತೀರ್ಮಾನಿಸಿದೆ, ಈಗ ನಾನು ಏನಾದರೂ ಮಾಡೇ ತೀರುವೆ ಎಂದು. ಸ್ವೀಡಿಷ್ ಪಾರ್ಲಿಮೆಂಟ್ ಸಂಸತ್ ಭವನದ ಮುಂದೆ ಕೂತೆ. ಕುಳಿತು ಹವಾಮಾನಕ್ಕಾಗಿ ಮುಷ್ಕರವನ್ನು ಪ್ರಾರಂಭಿಸಿದೆ, ಹೋರಾಡಿದೆ. ಕೆಲವು ಮಂದಿ ನೀನು ಶಾಲೆಯಲ್ಲಿರಬೇಕೆಂದು ಟೀಕೆ ಮಾಡಿದರು. ಕೆಲವು ಮಂದಿ ಹವಾಮಾನ ವಿಜ್ಞಾನಿಯಾಗಿ, climate ಸೈಂಟಿಸ್ಟ್ ಆಗಿ ಶಿಕ್ಷಣ ಪಡೆದು ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕು ಎಂದರು. ಆದರೆ ಈ ಹವಾಮಾನದ ಸಮಸ್ಯೆಯನ್ನು ಆಗಲೇ ಪರಿಹರಿಸಲಾಗಿದೆ. ನಮ್ಮ ಬಳಿ ವೈಜ್ಞಾನಿಕವಾದ ಪರಿಹಾರಗಳು ಇದೆ.
ಎದ್ದು ಬದಲಾವಣೆ ಮಾಡುವುದು ಬಾಕಿ ಇದೆ. ಮತ್ತೆ ಯಾಕೆ ನಾನು ಭವಿಷ್ಯಕ್ಕಾಗಿ ಓದಬೇಕು? ಈ ಪ್ರಪಂಚವೇ ಇಲ್ಲದಾಗ, ಮಾನವ ಸಮುದಾಯ ಅಳಿದ ನಂತರ ನನ್ನ ಶಿಕ್ಷಣಕ್ಕಾದರೂ ಏನು ಪ್ರಯೋಜನವಿದೆ? ಈ ಒಂದು ಶಿಕ್ಷಣ ಯಾರಿಗೆ ಸಹಕಾರಿಯಾಗಲಿದೆ? ಶಾಲೆಯಲ್ಲಿ ಮಾಹಿತಿ ಪಡೆದು ಏನು ಪ್ರಯೋಜನ? ಭವಿಷ್ಯವೇ ತೂಗುಕತ್ತಿಯಂತೆ ನೇತಾಡುತ್ತಿರುವಾಗ. ನಮ್ಮ ಶಾಲೆಯಲ್ಲಿ ಹೇಳಿಕೊಡುವ ವಿಜ್ಞಾನದ ಪಾಠಗಳು ನಮ್ಮ ರಾಜಕಾರಣಿಗಳಿಗೆ, ಸಮಾಜಕ್ಕೆ ಏನೂ ಪ್ರಯೋಜನವನ್ನು ನೀಡುತ್ತಿಲ್ಲವಲ್ಲ. ಕೆಲವರು ಅಂದರೆ ಸ್ವೀಡನ್ ಒಂದು ಸಣ್ಣ ದೇಶ ಅಂತೇಳಿ ಕೆಲವರು ಹೇಳ್ತಾರೆ. ನಮ್ಮಿಂದ ಹೆಚ್ಚೇನು ಬದಲಾವಣೆ ಸಾಧ್ಯವಿಲ್ಲ ಎಂದು ಹೇಳ್ತಾರೆ. ಆದರೆ ನೆನಪಿಡಿ, ಕೆಲ ಮಕ್ಕಳಿಂದ ಮೂಡುವ ಸುದ್ದಿಯ ಈ ಒಂದು ಸುದ್ದಿ ಏನಿದೆ ಮುಖ್ಯಾಂಶ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಸಂದೇಶವನ್ನು ನೀಡಿರುವಾಗ ಶಾಲೆಗೆ ಹೋಗದೆ ಭವಿಷ್ಯಕ್ಕಾಗಿ, ಪರಿಸರಕ್ಕಾಗಿ ಹೋರಾಡುತ್ತಿದ್ದಾರೆ ಈ ಮಕ್ಕಳು ಎಂದು ನಾವೆಲ್ಲರೂ ಕೈ ಜೋಡಿಸಿದರೆ ಏನೆಲ್ಲ ಬದಲಾವಣೆಯನ್ನು ತರಬಹುದು ಅಂತ ನೀವು ಸಹ ಒಂದ್ಸಲ ಯೋಚಿಸಿ ನೋಡಿ. ಚಪ್ಪಾಳೆಯ ಸುರಿಮಳೆಯನ್ನು ಆ ವೇದಿಕೆಯಲ್ಲಿ ನೀಡಲಾಗುತ್ತೆ. ತದನಂತರ ಭಾಷಣವನ್ನು ಮುಂದುವರಿಸ್ತಾ, ಈಗ ನನ್ನ ಭಾಷಣದ ಅಂತ್ಯದಲ್ಲಿದ್ದೇನೆ. ಕೊನೆಯದಾಗಿ, ಜನರು ಈ ಸಮಯದಲ್ಲಿ ಹೋಪ್ ಅಂದರೆ ನಂಬಿಕೆ, ಭರವಸೆ ಮತ್ತು ವಿಶ್ವಾಸದ ಬಗ್ಗೆ ಮಾತನಾಡುತ್ತಾರೆ. ಸೌರಶಕ್ತಿ, ಪವನಶಕ್ತಿ, solar panels, wind power, circular economy, ಪುನರ್ಬಳಕೆ ಆರ್ಥಿಕತೆ ಇತ್ಯಾದಿ ವಿಚಾರಗಳನ್ನು ನಾನು ಮಾತನಾಡಲು ಇಚ್ಛಿಸುವುದಿಲ್ಲ. 30 ವರ್ಷಗಳ ಹಿಂದೆಯೇ ಎಲ್ಲ ಮಾತಲ್ಲೇ ನಾವು ಗಮನಿಸಿದ್ದೇವೆ. ಬರೀ ಈ ಒಂದು 30 ವರ್ಷಗಳು ಸತತವಾಗಿ ಹಿಂದೆ ಗಮನಿಸಿದರೆ ಬರೀ ಮಾತಲ್ಲೇ ನಾವು ಕಳೆದಿದ್ದೇವೆ. ಹೊಸ ಚಿಂತನೆ ಬಗ್ಗೆ ಮಾತನಾಡಿದೆವು, ಕ್ಷಮಿಸಿ. ಈಗ ನೋಡೋದಾದರೆ ಬರೀ ಮಾತುಗಳಿಂದ ಏನೂ ಬದಲಾಗುವುದಿಲ್ಲ. ಯಾಕಂದರೆ ಹಾಗೇನಾದರೂ ಆಗಿದ್ದರೆ ಮಾಲಿನ್ಯ ಕಡಿಮೆ ಆಗುತ್ತಿತ್ತು. ಹೌದು, ನಮ್ಮೆಲ್ಲರಿಗೂ ನಂಬಿಕೆ ಇರಬೇಕು. ಆದರೆ ಬರೀ ನಂಬಿಕೆಯಷ್ಟೇ ಸಾಲದು, ಸೂಕ್ತ ಕ್ರಮವೂ ಬೇಕು. ಒಮ್ಮೆ ನಾವು ಕೆಳಗಿಳಿದು ಕೆಲಸ ಮಾಡಿದರೆ ಬದಲಾವಣೆ ಮತ್ತು ನಂಬಿಕೆ ತಾನಾಗಿಯೇ ಕೈ ಹಿಡಿಯುತ್ತದೆ. ಬರೀ ನಂಬಿಕೆಯ ಜೊತೆಗೆ ಕೆಲಸ ಮಾಡಿದಾಗ ಮಾತ್ರ ಬದಲಾವಣೆ ಸಾಧ್ಯವಾಗುತ್ತದೆ. ಇವತ್ತು ನಾವು 100 ಮಿಲಿಯನ್ ಪೌಂಡಿನಷ್ಟು ಕಚ್ಚಾ ತೈಲವನ್ನು ಪ್ರತಿದಿನ ಬಳಸ್ತಾ ಇದ್ದೇವೆ. ಈ ಆಯಿಲನ್ನು ಯಾವುದೇ ರೀತಿಯಾದಂಥ ರಾಜಕೀಯ ಇದನ್ನು ಬದಲಿಸಲು ಆಗ್ತಾ ಇಲ್ಲ. ಭೂಮಿಯೊಳಗೆ ಹಾಗೇ ಬಿಡಲು, ಈ ಕಚ್ಚಾ ಎಣ್ಣೆಯನ್ನು ಬಳಸದೇ ಇರಲು ಯಾವುದೇ ರೀತಿಯಾದಂತಹ ನಿಯಮಗಳೂ ಇಲ್ಲ. ಬರೀ ನಿಯಮಗಳೊಂದಿಗೆ ಆಟವಾಡಿ ಈ ಭೂಮಿಯನ್ನು ರಕ್ಷಿಸಲು ಆಗುವುದಿಲ್ಲ. ಯಾಕಂದರೆ ನಿಯಮಗಳನ್ನು ಬದಲಿಸಬೇಕಿದೆ, ಎಲ್ಲವನ್ನೂ ಬದಲಿಸಬೇಕಿದೆ. ಅದು ಇವತ್ತಿನಿಂದಲೇ ಆಗಬೇಕಿದೆ. ಧನ್ಯವಾದಗಳು. Thank you. ಚಪ್ಪಾಳೆಯ ಸದ್ದು. ಈ ಒಂದು ಭಾಷಣ ಗ್ರೆಟಾ ಥನ್ಬರ್ಗ್ ರವರು 2018ರಲ್ಲಿ ನೀಡಿದಂಥ ಒಂದು ಭಾಷಣ ಆಗಿದೆ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ಈ ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಂದಿಗೂ ಸಹ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastillabro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.